ನಮಸ್ಕಾರ ಅಭ್ಯರ್ಥಿಗಳೇ ಮತ್ತು ಪಾಲಕರಿಗೆ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಮೊರಾರ್ಜಿ ದೇಸಾಯಿಗೆ ಸಂಬಂಧಿಸಿದಂತಹ ನಿಮ್ಮ ರ್ಯಾಂಕ್ಗಳನ್ನು ಕೊಡಲಾಗಿದೆ. ಮತ್ತು ಪಾಲಕರಲ್ಲಿ ಟೆನ್ಷನ್ ಏನಂತಂದರೆ, ನಮ್ಮ ಮಗುಗೆ ಸಿಗುತ್ತಿಲ್ಲೋ, ಮತ್ತು ಯಾರ್ಯಾರೋ ಹೇಳ್ತಿರ್ತಾರೆ ನಿಮ್ಗೆ ಏನಂತಂದರೆ, ನಿಮ್ಮ ಮಗುಗೆ ಸಿಗೋದಿಲ್ಲ, ನಮಗೆ ಸಿಕ್ಕಿಲ್ಲ, ಹಾಗಿಲ್ಲ ಹಿಂಗಿಲ್ಲ ಅಂಥೇಳಿ. ಅದಕ್ಕೆ ಸಂಬಂಧಿಸಿದಂಥ ವಿಡಿಯೋ ಇರುತ್ತೆ ಇದು. ಇದೊಂದು ಅಭ್ಯರ್ಥಿ ನಮಗೆ ಕಾಮೆಂಟನ್ನು ಶೇರ್ ಮಾಡಿದ್ದಾರೆ, ಅದನ್ನು ಓದ್ತೀನಿ. ಸೊ ಇಲ್ಲಿ ನೋಡಿ, ಒಂದು ಅಭ್ಯರ್ಥಿಯು ಏನು ಹಾಕಿದ್ದಾರೆ ಅಂತಂದರೆ, ಸರ್, ನಮ್ಮ ಬೆಳಗಾವಿ ಡಿಸ್ಟಿಕ್ 2A ಮೇಲ್ 5131 Rank ಇದೆ, 78 ಮಾರ್ಕ್ಸ್ ಬಂದಿದೆ, ಇದು ಆಗುತ್ತಾ? ಯಾರೋ ಒಬ್ಬರು ಆಗೋಲ್ಲ ಅಂತಿದ್ದಾರೆ. ಸೊ ನೋಡಿ, ಈ ರೀತಿ ನಿಮಗೆ ಕೂಡ ಕಾಮೆಂಟ್ಗಳು ಬಂದು, ನಿಮಗೂ ಕೂಡ ಯಾರಾದರೂ ಹೇಳಿರ್ತಾರೆ, ಏ ಆಗೋದಿಲ್ಲ ಬಿಡ್ರಿ ನಿಮ್ಮ ಮಗುದು ಅಂತೇಳಿ. ನಾನು ಹಿಂದಿನ ವರ್ಷದ ಪ್ರೂಫ್ ಸಮೇತ ತೋರಿಸ್ತೀನಿ, ಹಿಂದಿನ ವರ್ಷ ಆಗಿತ್ತಿಲ್ಲ ಅಂತೇಳಿ. 5131 2A ರ್ಯಾಂಕಿಗೆ ಬೆಳಗಾವಿ ಡಿಸ್ಟಿಕ್ಕದ್ದು. ನೋಡಿ, ನಾ ಬೆಳಗಾವಿ ಡಿಸ್ಟಿಕ್ ಫಸ್ಟ್ ಲಿಸ್ಟಲ್ಲಿ ಇದ್ದೀನಿ. ಫಸ್ಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಇವಾಗ. ಫಸ್ಟ್ ಲಿಸ್ಟಲ್ಲಿ 2Aದ ಹೇಳ್ತಾನೆ, 2A ಮೇಲಿಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀವಿ 2A ಮೇಲಲ್ಲಿ. ಓಕೆ, ಸುಮಾರು ಇದಾವೆ 2A ಮೇಲ್ ಒಳಗಡೆ ಇಷ್ಟಿದಾವೆ. ಇಲ್ಲಿ ನೋಡಿ, 2A ಮೇಲ 465 ಇದೆ, 565 ಇದೆ ಮೇಲ್, 2A ಮೇಲ್ 5800. ನಿಮ್ದು ಎಷ್ಟಿದೆ? 5151 ಏನೋ ಇದೆ, ಹೌದಾ? 5000 ಇದೆ. ಇಲ್ಲಿ ನೋಡಿ, 5800 ಇದೆ. ಆಮೇಲೆ 2Aದಲ್ಲಿ 7000 ಇದೆ, 7900, 8300, 9740, 44, 46, ಹೌದಾ? ಮತ್ತು ಇನ್ನು ನೋಡಿ, ಕೆಳಗಡೆ ಬಂದರೆ 38,000, 74,000, ಆಮೇಲೆ 85,000. ಯಾಕೆ ಸಿಗೋದಿಲ್ಲ ನಿಮಗೆ ಸೀಟು? ಹೌದಾ? ಇಲ್ಲಿ ನೋಡಿ, ಇನ್ನೂ ಸ್ವಲ್ಪ ತೋರಿಸ್ತೇನೆ ನಿಮಗೆ, ಇನ್ನೂ ಮೇಲೇ ಹುಡುಕಿ ತೋರಿಸ್ತೇನೆ ನಿಮಗೆ. ಬೆಳಗಾವಿ ಜಿಲ್ಲೆದೇ ನಾನು ತೋರಿಸ್ತಾ ಇರೋದು, ಹಿಂದಿನ ವರ್ಷದ್ದು. ಯಾಕೆ ಆಗೋದಿಲ್ಲ ನಿಮಗೆ? ಆಗುತ್ತೆ. ಓಕೆ, 2A ಮೇಲಲ್ಲಿ ನೋಡಿ, ಇಲ್ಲಿ ನೋಡಿ, 2A ಮೇಲಲ್ಲಿ ಓಕೆ 2800 ಇದೆ, 5500 ಇದೆ. ನಿಮ್ಮದು ಕೂಡ 5100 ಇದೆಯಲ್ಲ, ಯಾಕೆ ಆಗೋದಿಲ್ಲ? ಫಸ್ಟ್ ರೌಂಡಲ್ಲೇ ಆಗೋ ಚಾನ್ಸಸ್ ಇದೆ ನಿಮ್ಮದು ಬೆಳಗಾವಿ ಜಿಲ್ಲೆಯಲ್ಲಿದ್ದು. ಹೀಗಾಗಿ ಅವ್ರಿಗಿವ್ರು ತಲೆ ಕೊಡಬೇಡ್ರಿ. ಮತ್ತು ಏನಪ್ಪ ಅಂತಂದರೆ, ಸ್ವಲ್ಪ ಇಲ್ಲಿ ಇದನ್ನು ಬರಲಿ, ಫಸ್ಟ್ ರೌಂಡ್ ಬರಲಿ. ನೋಡಿ, ಫಸ್ಟ್ ರೌಂಡದ್ದೇ ನಾನು ಲೆಕ್ಕ ಹೇಳ್ತಿದ್ದೀನಿ ಇವಾಗ. ಫಸ್ಟ್ ರೌಂಡಲ್ಲೇ ನಿಮಗೆ ಸೀಟ್ ಸಿಗುತ್ತೆ ಅಂತ ನಾನು ಇಲ್ಲಿ ಇದು ತೋರಿಸ್ಕೊಡ್ತಾ ಇದ್ದೀನಿ. ಹಿಂಗಿರಬೇಕಾದ್ರೆ ಇಲ್ಲಿ ನೋಡಿ, ಫಸ್ಟ್ ರೌಂಡಲ್ಲೇ ಬಂದಿರೋದು. ಇಲ್ಲಿ ನೋಡಿ, ಮೇಲ್ 2A ಮೇಲ್ ಒಳಗಡೆ ಎರಡಿದೆ, 16,000 ಒಂದಿದೆ, 19,000 ಒಂದಿದೆ. ನಿಮ್ಮದು 5100, ಯಾಕೆ ಸೀಟ್ ಸಿಗೋದಿಲ್ಲ? ಓಕೆನಾ? ಮತ್ತಿನ್ನು ಬೇರೆ ಬೇರೆನೂ ಹಂಗೆ ಉದಾಹರಣೆ ಕೊಡ್ತಾ ಹೋದ್ರೆ ಇಲ್ಲಿ ನಿಮಗೆ ಮೇಲಲ್ಲಿ 2Aದಲ್ಲಿ ಆರಾಮಾಗಿ ಸೀಟ್ ಸಿಗುತ್ತೆ. ಇಲ್ಲಿ ನೋಡಿ, ಮತ್ತಿದೆ ಇಲ್ಲಿ. ಸೊ 2A ಮೇಲ್ ಒಳಗಡೆ ಇಲ್ಲಿ ನೋಡಿ, 2A ಮೇಲಲ್ಲಿ 700 ಇದೆ, 700 ಇದೆ, 3100, 3000 ಇದೆ, 5500 ಇದೆ, 29,000 ಇದೆ, ಹೌದಾ? ಆರಾಮಾಗಿ ಧಾರವಾಡ ಸಿಗುತ್ತೆ ಸೀಟು.